ನಮಸ್ಕಾರ ಗೆಳೆಯರೆ, ನಿಮ್ಮ ಬೈಕ್ ಮೈಲೇಜ್ ಬರ್ತಾ ಇಲ್ವಾ? ಈ ತಮ್ನೇಲ್ ನೋಡಿ ಬಂದಿದ್ದೀರಂದರೆ ಪಕ್ಕ ನಿಮಗೆ ಈ ಸಮಸ್ಯೆ ಖಂಡಿತ ಇದ್ದೇ ಇರುತ್ತೆ. ಕೆಲವು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ, ಬನ್ನಿ. ಎಲ್ಲರೂ ದೈನಂದಿನ ಬಳಕೆಯಲ್ಲಿ ಟೂ ವೀಲರ್ಗಳನ್ನ ಬಳಸ್ತಾನೆ ಇರ್ತೀರ. ಆದರೆ ನಿಮಗೆ ಬೇಕಾದಷ್ಟು ಅಥವಾ ಸಮಾಧಾನ ಆಗುವಷ್ಟು ಮೈಲೇಜನ್ನು ನಿಮ್ಮ ಬೈಕ್ ಅಥವಾ ಇತರೆ ಟೂ ವೀಲರ್ಗಳು ಕೊಡ್ತಾ ಇರೋದಿಲ್ಲ. ಮೊದಲು ಮೈಲೇಜ್ ಅಂದರೆ ಏನಂತ ತಿಳ್ಕೋಬೇಕು. ಒಂದು ಬೈಕ್ ಅಥವಾ ಯಾವುದೇ ವಾಹನ ಆಗಿರಲಿ, 1 ಲೀಟರ್ಗೆ ಅದು ಓಡುವ ಸರಾಸರಿಯ ಕಿಲೋಮೀಟರ್ಗಳನ್ನು ಲೆಕ್ಕ ಹಾಕ್ಬೋದು. ವಾಹನ ಆಗಿರಲಿ, ಅದರ CC ಮೇಲೆ ಅದರ ಮೈಲೇಜ್ ಅವಲಂಬಿತವಾಗಿರುತ್ತೆ. CC ಅಂದರೆ ನೀವು ಕೇಳಿರ್ತೀರ, 150 CC ಕೇಳಿರ್ತೀರ, 110 CC ಕೇಳಿರ್ತೀರ. CC ಅಂದರೆ ಒಂದು ಬೈಕ್ನಲ್ಲಿ ಇಂಜಿನ್ ಸಾಮರ್ಥ್ಯ ಅಥವಾ ಗಾತ್ರ ಆಗಿರುತ್ತೆ. ಇದನ್ನು ಸಾಮಾನ್ಯವಾಗಿ ಘನ ಸೆಂಟಿಮೀಟರ್ ಅಂದರೆ CCಗಳಲ್ಲಿ ಅಳತೆ ಮಾಡ್ತಾರೆ. ನಿಮಗೆ ಸಿಂಪಲಾಗಿ ಹೇಳೋದಾದರೆ, CC ಹೆಚ್ಚಾದಷ್ಟು ಇಂಜಿನ್ನ ಶಕ್ತಿ ಕೂಡ ಅಷ್ಟೇ ದೊಡ್ಡದಾಗಿರುತ್ತೆ ಮತ್ತು ಹೆಚ್ಚಿನ.